ವಚನಗಳಿಗೆ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನು ಸಲ್ಲಿಸಿ, ಇಲ್ಲಿವರೆಗೆ ವಚನ ಗಾಯನ, ಬಸವ ಭಕ್ತಿ ಗೀತೆಗಳನ್ನು ಹಾಡಿರ್ತಕ್ಕಂತಹ ನಮ್ಮ ಗಾಯಕರು ಆಗಿರುವ ಶಿವಲಿಂಗ್ ಅವರಿಗೂ, ಜೊತೆಗೆ ತಬಲ ಸಾಥ್ ನೀಡಿರ್ತಕ್ಕಂಥ ನವಲಿಂಗ್ ಸರ್ ಅವರಿಗೂ ಈ ಸಂದರ್ಭದಲ್ಲಿ ಆ, ನಮ್ಮ ಬೊಂಬಳಿಗೆ ಶರಣರು ತಲಾ ಎರಡೆರಡು ನೂರು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ತಾವು ಸ್ವೀಕರಿಸಬೇಕಾಗಿ ವಿನಂತಿ.
ನಮ್ಮ ಆತ್ಮೀಯರು, ಸ್ನೇಹಿತರು, ಗುರುಬಂಧುಗಳಾಗಿರುವ ಬಂಬಳಿಗೆ ಸರ್ ಧನರಾಜ್ ಅವರು ಎರಡುನೂರ ಎರಡು ರೂಪಾಯಿ ಕಾಣಿ ಕೊಟ್ಟಾರೆ. ಅವರಿಗೆ ಜೋರಾದ ಚಪ್ಪಾಳೆ ತಟ್ಟಿ ಧನ್ಯವಾದ.
ಇದೀಗ ಪರಮ ಪೂಜ್ಯ ಹಬ್ಬಗಳವರಿಗೆ ಭಕ್ತಿ ಗೌರವ ಅರ್ಪಣೆಯನ್ನ ನಮ್ಮ ಪ್ರವಚನ ಸೇವಾ ಸಮಿತಿಯ ಅಧ್ಯಕ್ಷರು ಗುಂಡಪ್ಪ ಸಂಗಮಕರ್ ಸರ್ ಅವರು ಈ ಸಂದರ್ಭದಲ್ಲಿ ನೆರವೇರಿಸ್ತಾ ಇದ್ದಾರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇದೀಗ ಧರ್ಮಗ್ರಂಥ ಪಠಣ, ಶರಣೆ ಸರಸ್ವತಿ ಅಶೋಕ್ ಬಿರಾದರ್ ಅವರು ವೇದಿಕೆಡೆಗೆ ಆಗಮಿಸಬೇಕು.